ವಾವ್ ಅತ್ತೆ, ಈ ನೈಟಿಯಲ್ಲಿ ನೀವು ಎಷ್ಟು ಚೆನ್ನಾಗಿ ಕಾಣ್ತಿದ್ದೀರಾ ಗೊತ್ತಾ ಅತ್ತೆ? ಹೌದೇನವ, ನಂಗೆ ಚೆನ್ನಾಗಿ ಒಪ್ತದ ಇದು? ನಾನಂತೂ ಯಾವತ್ತೂ ಹಾಕಿಲ್ಲ ಕಣವ ಇದನ್ನೆಲ್ಲ. ಹ್ಮ್ ನಂಗಂತೂ ಇವೆಲ್ಲ ಹಾಕ ಅಭ್ಯಾಸನೇ ಇಲ್ಲ. ಯಾವಾಗ ಆ ಸೀರೆನೇ ಉಡ್ಕತಿದ್ದೆ. ಹ್ಮ್ ನೀನೇನೋ ತಂದಿದ್ಯ ಅಂತ ಹಾಕೊಂಡಿದ್ದೀನಿ ಅಷ್ಟೇ. ಹ್ಮ್ ನಿಮ್ಮ ಮಾವ ಏನು ಅಂತದೋ ಏನು ಅಂತ ಕಡು. ಹ್ಮ್ ಮಾವ ಯಾಕೆ ಏನು ಅಂತಾರೆ ಅತ್ತೆ? ಮಾವ ಏನು ಅನ್ನಲ್ಲ ಬಿಡಿ. ಹ್ಮ್ ಸಿಟಿಲೆಲ್ಲ ಇದೇ ತರ ಹೆಂಗಸ್ರೆಲ್ಲ ಹಾಕೊಳ್ಳೋದು, ಹೌಸ್ ವೈಫ್ಗಳೆಲ್ಲ ನೈಟಿಗನೇ ಹಾಕೊಳ್ಳೋದು ಗೊತ್ತಾ? ನಮ್ಮಮ್ಮನೂ ಹಾಕೊಂತಾರಲ್ಲ. ಹ್ಞೂ ಕಣವ, ನಿಮ್ಮವ್ವ ಹಾಕತ್ತಾಳೆ, ನಮ್ಮ ಅಣಿಯ ಹಾಕ್ಸ್ತಾನೆ, ನಿಮ್ಮವ್ವ ಹಾಕತ್ತಾಳೆ. ಹ್ಮ್ ನೀವೆಲ್ಲ ಸಿಟಿಯಾಗಿರೋರಲ್ವೇ? ಹ್ಮ್ ನೀವೆಲ್ಲ ಹಾಕೊಂಡ್ರೆ ಏನು ಅನ್ಸಕ್ಕಿಲ್ಲ. ಹ್ಮ್ ಇಲ್ಲಿ ನಮ್ಮ ಹಳ್ಳಿಯಾಗಿ ಯಾರು ಹಾಕೊಳ್ಳ ಕಣವ ಇದನ್ನೆಲ್ಲ. ಹ್ಮ್ ನಮ್ಗೆ ಇದೇನೋ ಒಳ್ಳೇದೇ ಅನ್ಸ್ತದೆ. ಆ ಸೀರೆ ಉಡ್ಕೊಂಡ್ರೆ ಸುಮ್ಮನೆ ಹ್ಮ್ ಹಿಂಸೆ ಆಯ್ತಾ ಇರ್ತದೆ, ಆ ಕಡೆ ಜಾರ್ತಾ ಇರ್ತದೆ, ಈ ಕಡೆ ಜಾರ್ತಾ ಇರ್ತದೆ, ಸರ್ಗ್ ಕಟ್ಕೋಬೇಕು. ಹ್ಮ್ ಆ ಸೀರೆ ಒಗ್ಯಕ್ಕೂ ಕಷ್ಟ. ಇದಾದ್ರೆ ನೋಡು ಹ್ಮ್ ಎಷ್ಟ್ ಚೆನ್ನಾಗದೆ ಗೊತ್ತೇ? ಹ್ಮ್ ಕ್ಲೀನಾಗಿ ಗಾಳಿನೂ ಆಡ್ತದೆ, ಕೆಲಸ ಮಾಡಕ್ಕೂ ಏನು ತಡ್ರಸಲ್ಲ, ಎಂಥದ್ದು ಇಲ್ಲ. ಹ್ಮ್ ಚೆನ್ನಾಗದೆ ಇದೊಂಥರ. ಹ್ಮ್ ನೀಟಾಗಿ ಒಗ್ದಾಕ್ಬಿಡ್ಬೋದು ಬೇಗನೆ. ಹ್ಮ್ ಬಿರ್ಬಿರ್ನೇನೆ ಒಗಿಬೋದು ಕಣಪ್ಪ. ಒಗ್ಯಕ್ಕೂ ಸುಲಭ, ಹಾಕೊಳಕ್ಕೂ ಸುಲಭ. ಹ್ಮ್ ಏನೋ ಫ್ರೀಯಾಗಿರ್ತದಪ್ಪ. ಹ್ಞೂ ಹೌದು ಅತ್ತೆ, ಅದಕ್ಕೇನೆ ಸಿಟಿ ಕಡೆ ಎಲ್ಲ ನೈಟಿಗಳನ್ನ ಯೂಸ್ ಮಾಡ್ತಾರೆ ಹ್ಮ್ ಮನೇಲಿದ್ದಾಗ. ಸರಿ ಹಾಗಾದ್ರೆ ಬನ್ನಿ ಅತ್ತೆ, ಮಾವ ಅಲ್ಲಿ ಆಚೆ ಕೂತಿದ್ದಾರೆ, ಅವ್ರಿಗೆ ತೋರ್ಸೋಣ ನೀವು ಎಷ್ಟು ಚೆನ್ನಾಗಿ ಕಾಣ್ತಾ ಇದ್ದೀರಾ ಅಂತ ಅವರು ನೋಡ್ಲಿ. ಬನ್ನಿ ಅತ್ತೆ. ಅಯ್ಯೋ ನಿಮ್ಮ ಮಾವ ಏನು ಅಂತದೋ ಕಣವ, ನನ್ಗೆ ಯಾಕೋ ನಾಚಿಕೆ ಆಯ್ತಾ ಅದಿ. ಹ್ಮ್ ಯಾವತ್ತು ಇದು ಹಾಕೊಂಡಿರ್ಲಿಲ್ವಲ್ಲ, ಇವತ್ತು ಹಾಕೊಂಡಿರೋದಕ್ಕೆ ಯಾಕೋ ಹಸಿ ನಾಚಿಕೆ ಆಯ್ತಾಯ್ತು ಕಣವ. ನಿಮ್ಮ ಮಾವಯ್ಯ ಏನಾದ್ರು ಬೈದ್ರೆ ಏನ್ ಮಾಡೋದು? ಅಯ್ಯೋ ಮಾವ ಯಾಕೆ ಬೈತಾರೆ ಅತ್ತೆ? ಏ ನೀವು ಒಳ್ಳೆ, ಬನ್ನಿ, ನಾನಿಲ್ವಾ, ನಾನೇ ನಿ- ಪ್ರೀತಿಯಿಂದ ನಿಮಗೆ ತಂದ್ಕೊಟ್ಟಿರೋದು ಅಂತ ನಾನು ಹೇಳ್ತೀನಿ ಮಾವಯ್ಯಂಗೆ. ನಾನು ಮಾತಾಡ್ತೀನಿ ಬನ್ನಿ ಅತ್ತೆ, ನೀವು ಬನ್ನಿ ಮಾವ.
ಏ ಮಗ, ಯಾರಮ್ಮ ಇದು? ಯಾರು ಒಳಗೆ ಬಂದವರೆಲ್ಲ? ಏ ಪಾರು, ಪಾರ್ವತಿ, ಬಾರೆ ಇಲ್ಲಿ, ಯಾರು ಬಂದವ್ರು ನೋಡ್ಬಾ ನೀನು ಹುಡ್ಕೊಂಡು.
ಮಾವ ಇದೇ ಅತ್ತೆ, ನೀವು ಯಾರನ್ನ ಕೂಗ್ತಿದ್ದೀರಾ? ಇದು ಯಾರು ಅಲ್ಲ ಮಾವ, ಅತ್ತೆ, ಸರಿಯಾಗಿ ನೋಡಿ.
ಏ ಮಗ ಸಾನ್ವಿ, ಇದು ಏನವ ಹಿಂಗಂತಿ? ಯಾರ್ಯಾರನ್ನೋ ತೋರಿಸಿ ನಿಮ್ಮ ಅತ್ತೆ ಅಂತ ಅಂತೀಯಲ್ವ? ನಮ್ಮ ಪಾರ್ವತಿ ಎಲ್ಲ ಕಣವ ನೋಡು. ಏ ಮಗ ರಮೇಶ, ನೀನೇ ನೋಡ್ಲ, ಇದು ನಿಮ್ಮ ಅವ್ವನ? ಏ ನೀನು ಒಳ್ಳೆ. ಅಪ್ಪಾಜಿ, ಹೌದಪ್ಪಾಜಿ, ಇದು ಅಮ್ಮನೇ. ಅಮ್ಮ ನೈಟಿ ಹಾಕೊಂಡು ಬಂದಿದ್ದಾರೆ, ಅದಕ್ಕೆ ನಿನಗೆ ಗುರ್ತಿಡಿಯಕ್ಕೆ ಆಗ್ತಾ ಇಲ್ಲ.
ಅರೆ ಅಮ್ಮ, ಏನಿದು?
ಏ ಪಾರ್ವತಿ, ಪಾರು, ಇದು ನೀನೇ ಏನಮ್ಮಿ?
ಏ ಹೌದು ಕಣ್ರಿ, ನಾನೇ. ನಾನಲ್ಲಿ ಇಲ್ಲಿ ಯಾರು ಬಂದರು? ನೀವು ಒಳ್ಳೆ ನೋಡ್ದ ನಿಮ್ನ. ನಾನಲ್ಲಿ ಯಾರು ಬರ್ತಾರೆ ಮನೆ ಒಳಕ್ಕೆ? ನೀವು ಒಳ್ಳೆ
ಸರಿ, ಏನಿದು ನಿನ್ನ ಅವತಾರ? ಹಾಂ.
ಏ ಯಾವ ಅವತಾರನ್ರಿ, ನೈಟಿ ಹಾಕೊಳ್ಳೋದೇನ್ ತಪ್ಪೆ? ನನ್ ಸೊಸೆ ಪ್ರೀತಿಯಿಂದ ತಕ ಬಂದಿದ್ಲಪ್ಪ, ಅದಕ್ಕೆ ಹಾಕೊಂಡೆ. ಯೋನ್ ಇವಾಗ ನೀವು ಒಳ್ಳೆ ಯಾಕೆ ಹಿಂಗಾಡಿರಿ?
ಅಲ್ಲ ಕಣೆ ಪಾರ್ವತಿ, ನಿನ್ಗೇನು ತಲೆಗಿಲೆ ಕಟ್ಟೈತಾ? ಹಾಂ, ಅಲ್ಲ ಲಕ್ಷಣವಾಗಿ ಸೀರೆ ಉಡ್ಕೊಳ್ದಿರ ಎಂತೆಂಥದೋ ಸಿಗಾಕೊ ಬಂದಿದ್ಯಲ್ಲಮ್ಮಿ, ನೈಟಿ ಅಂತೆ ಪಾಯ್ಟಿ ಅಂತೆ, ಹೋಗೋಗು, ಹಾಂ ಬಿಸಾಕೋಗು ಎಲ್ಲ. ಸುಮ್ಕೆ ಇದೆಲ್ಲ ಸರ್ಗಕ್ಕಿಲ್ಲ. ನಿನ್ಗಾಗಲೇ ಸೊಸೆ ಬಂದವಳು ಗೊತ್ತೇ, ನೀನು ನೈಟಿ ಹಾಕೋಬೇಕೆ? ಏ ಮಗ ಏನ್ ಅನ್ಕೊಂಡನು, ಹೋಗೋಗು ಸುಮ್ಮನೆ ತೆಗ್ದಾಕಿ ಅದನ್ನೆಲ್ಲ. ಸೀರೆ ಉಡ್ಕೊ ಬರೋಗು ಲಕ್ಷಣವಾಗಿ, ನೋಡಾಕೈತಿಲ್ಲ ನನಗಂತೂ.
ಮಾವ ಪ್ಲೀಸ್ ಮಾವ, ಅತ್ತೆಗೇನು ಬೈಬೇಡಿ. ಅತ್ತೆಗೆ ಈ ನೈಟಿ ಹಾಕ್ಸಿದ್ದೆ ನಾನು.
ಏ ಯಾಕೆ ಮಗ ನೀನು ಯಾಕೆ ನೈಟಿ ಎಲ್ಲ ತರಕ್ಕೆ ಹೋದೆ ಕಣವ? ಇಲ್ಲೆಲ್ಲ ಅದೆಲ್ಲ ಹಾಕೊಳ್ಳಲ್ಲ ಕಣವ. ನೋಡ್ದವ್ರು ಯಾರಾರ ನೋಡಿದ್ರೆ ಸುಮ್ಮನೆ ಆಡ್ಕೋತಾರೆ, ಇವಳಿಗೇನು ಬಂತು ಸೊಸೆ ಬಂದವಳೆ ಈಗ ನೋಡು ನೈಟಿ ಹಾಕೊಂಡು ತಿರ್ಗಾಡ್ತವಳೆ ಅಂತ ಆಡ್ಕೋತಾರೆ ಕಣವ. ಬೇಡ ಬೇಡ, ನಾವು ಈ ಊರಿನ ಗೌಡ್ರಾಗಿ ಈ ಥರ ಎಲ್ಲ ಹಾಕಬಾರ್ದು. ಸುಮ್ಕೆ ನೋಡ್ದವ್ರು ಜನ ಆಡ್ಕೋತಾರೆ ಕಣವ, ಇದು ಹಳ್ಳಿ ಕಣವ. ಸೊಸೆ ಬಂದಮೇಲೆ ಏನು ಹಿಂಗೆ ಅಂತ ಆಡ್ಕೋತಾರೆ. ಬೇಡ ಕಣವ, ನೀನು ಯಾಕೆ ತರಕ್ಕೆ ಹೋದೆ ಸುಮ್ಮನೆ?
ಅಯ್ಯೋ ಮಾವ, ಇದನ್ನ ಮನೆ ಒಳಗಡೆ ಇದ್ದಾಗ ಹಾಕೊಳ್ಳೋದು, ಆಚೆ ಹೋದಾಗೆಲ್ಲ ಹಾಕೊಳ್ಳೋದು. ಮನೆಯಲ್ಲಿದ್ದಾಗ ಯಾವಾಗಲೂ ಸೀರೆ ಉಡ್ಕೊಳ್ಳೋದು ಬೇಕಲ್ಲ ಅಂತ ಇದಾದ್ರೆ ಫ್ರೀಯಾಗಿರುತ್ತೆ, ಕೆಲಸ ಎಲ್ಲ ಆರಾಮಾಗಿ ಮಾಡ್ಬೋದು ಮಾವ. ಅದಕ್ಕೆ ತಂದೆ. ಅತ್ತೆ ಯಾವತ್ತಿಂದ ಕೇಳ್ತಿತ್ತು, ಅದಕ್ಕೆ ತಂದ್ಕೊಟ್ಟೆ. ಬಿಡಿ ಮಾವ, ಅತ್ತೆ ಏನು ಆಚೆ ಹೋಗಲ್ವಲ್ಲ, ಮನೇಲಿದ್ದಾಗ ಮಲಗಬೇಕಾದ್ರೆ ಹಾಕೋತಾರೆ. ಪಾಪ ಅವ್ರ ಆಸೆನ ಯಾಕೆ ನೀವು ಬೇಡ ಅಂತ ಹೇಳ್ತೀರಾ?
ಅಲ್ಲಿ ಕಣ್ಮಗ, ಏ ಮಕ್ಕಳೆಲ್ಲ ದೊಡ್ಡವರಾಗವೆ, ಈಗ ನೈಟಿ ಹಾಕೊಂಡ್ರೆ ಅವೆಲ್ಲ ಏನು ತಿಳ್ಕೊಳಕ್ಕಿಲ್ಲ.
ಅಯ್ಯೋ ಅವ್ರೇನು ತಿಳ್ಕೊತಾರೆ ಮಾವ, ಅವ್ರೇನು ತಿಳ್ಕೊಳ್ಳಲ್ಲ. ಅವರು ಎಲ್ಲ ಸಿಟಿಲೇನೆ ಅಲ್ವಾ ಓದಿರೋದು, ಅವ್ರಿಗೆಲ್ಲ ಗೊತ್ತಿರುತ್ತೆ. ಹೇಳೋ ರಮೇಶ, ಹ್ಮ್ ಅತ್ತೆ ನೈಟಿ ಹಾಕೋಬಾರ್ದ್ವಾ ಹೇಳೋ? ಏ ನೀನ್ ಹೇಳೆ ಜಾನು, ಅತ್ತೆ ನೈಟಿ ಹಾಕೋಬಾರ್ದೇನೆ ಹೇಳೆ?
ಹಾಂ, ಅದು ಏ ಸಾನು, ಹಾಗಲ್ಲ ಕಣೆ, ಅಮ್ಮ ಯಾವತ್ತೂ ಈ ಥರ ಬಟ್ಟೆ ಹಾಕ್ಕೊಂಡಿಲ್ವಲ್ಲ, ಅದಕ್ಕೆ ಅಪ್ಪಾಜಿ ಆ ಥರ ಹೇಳ್ತಾ ಇರೋದಷ್ಟೇ, ಅದು ಬಿಟ್ಟು ಏನಿಲ್ಲ. ಅಮ್ಮಂಗೆ ಯಾವ್ದು ಕಂಫರ್ಟಬಲೋ ಅದು ಹಾಕ್ಕೊಳ್ಳಿ, ಅದ್ರಲ್ಲಿ ನಂದೇನಿಲ್ಲಪ್ಪ.
ಹಾ ಹೌದು, ನೈಟಿ ಹಾಕೊಳ್ಳೋದ್ರಲ್ಲಿ ಏನು ತಪ್ಪಿಲ್ಲ. ಅಮ್ಮಂಗೆ ಯಾವ್ದು ಕಂಫರ್ಟಬಲ್ ಅನ್ಸುತ್ತೋ ಅದು ಹಾಕೊಳ್ಳಿ ಬಿಡಿ ಅಪ್ಪಾಜಿ, ನೀವ್ಯಾಕೆ ಬೇಡ ಅಂತೀರಿ? ಹಳ್ಳಿಲಿ ಹಳ್ಳಿ ಹಳ್ಳಿ ಹಳ್ಳಿಲಿದ್ದೀವಿ ಅಂದ್ಬಿಟ್ಟು ನಮ್ಗೆ ಇಷ್ಟ ಬಂದಿರೋ ಬಟ್ಟೆನೂ ಹಾಕೋಬಾರ್ದಾ? ಅವರು ಇವರು ಏನೋ ಅನ್ಕೊಂತಾರೆ ಅಂದ್ಬಿಟ್ಟು ನಾವು ಸುಮ್ಮನೆ ಅವ್ರ ಇವ್ರಿಗೋಸ್ಕರನೇ ಬದುಕ್ಬೇಕಾ? ಸುಮ್ಮನಿರಿ, ಅಮ್ಮ ಹಾಕೊಳ್ಳಿ. ಅಮ್ಮ ಹಾಕೊಳ್ಳೋದು ನೋಡಿ ಒಂದು ನಾಲ್ಕು ಜನ ಹೆಂಗಸ್ರು ಹಾಕೊಂತಾರೆ, ಆಗ ಹಳ್ಳಿನೂ ಸಿಟಿಗೆ ಕನ್ವರ್ಟ್ ಆಗುತ್ತೆ. ಹ್ಮ್ ಸುಮ್ಮನೆ ಅವ್ರೇನು ಅನ್ಕೋತಾರೋ ಇವ್ರೇನು ಅನ್ಕೋತಾರೋ ಅಂತ ನಾವ್ಯಾಕೆ ಯೋಚನೆ ಮಾಡಬೇಕು? ನಮ್ಗಿಷ್ಟ ಆಗಿದ್ದ ಬಟ್ಟೆನ ನಾವು ಹಾಕೋಬೇಕು.
ಓಹೋ, ಓದಿರೋರೆಲ್ಲ ಒಂದು ಕಡೆ ಸೇರ್ಕೊಬಿಟ್ರು ಈ ವಿಷಯದಾಗೆ. ಏ ಏನಮ್ಮಿ ಪಾರು, ನಿನ್ಗಿಷ್ಟ ಏನಮ್ಮಿ ಈ ಥರ ಬಟ್ಟೆ ಎಲ್ಲ ಹಾಕ್ಕೊಳಕ್ಕೆ? ಅಲ್ಲ ಕಣಮ್ಮಿ, ನೀನು ಯಾವತ್ತೂ ನನಗೆ ಈ ಥರ ಎಲ್ಲ ಬಟ್ಟೆ ಹಾಕ್ಕೊಳಕ್ಕೆ ಇಷ್ಟ ಅಂತ ಹೇಳೇ ಇಲ್ವಲ್ಲಮ್ಮಿ. ಅದು ಯಾವಾಗ ನಿಮ್ಮ ಅಣ್ಣನ ಮಗ್ಳಿಗೆ ಫೋನ್ ಮಾಡಿ ತರಿಸ್ಕೊಬಿಟ್ಟಿದ್ಯಲ್ಲ, ಅವ್ಳಿಗೆ ಹೆಂಗೆ ಗೊತ್ತು ನಿನ್ಗೆ ಈ ಥರ ಬಟ್ಟೆ ಎಲ್ಲ ಹಾಕೊಳ್ಳೋದು ಇಷ್ಟ ಅಂದ್ಬಿಟ್ಟು? ಹಾಂ.
ಅಲ್ಲ, ಮದುವೆ ಆಗಿ ಈಟ್ ವರ್ಷ ಆಗದೆ, ಹಾಂ, ನೀನು ಯಾವತ್ತೂ ಅಂಥವು ಹೇಳಿಲ್ವಲ್ಲ?
ಅಯ್ಯೋ ಅಯ್ಯೋ ಅಂತದು ಇಲ್ಲ ಕಣ್ರಿ, ನಾನೇನು ಅವಳಿಗೆ ಹೇಳಿರ್ಲಿಲ್ಲ. ಹ್ಮ್ ನಮ್ಮ ಅತ್ತಿಗೆ ತಾವು ಮಾತಾಡ್ತಿದ್ನೆ ಹಂಗೆಯ. ಹ್ಮ್ ನಮ್ಮ ಅತ್ತಿಗೆ ಒಂದ್ಸರಿ ಹೇಳಿತ್ತು, ಅದೇನು ಯಾವಾಗೂ ಸೀರೆ ಉಡ್ಕತ್ಯವ, ಅದಕ್ಕೆ ಒಂದು ನೈಟಿಗಳಿಗೆ ಕಟ್ ಕಳಿಸ್ತೀನಿ ಹಾಕೋ ಮನೇಲಿದ್ದಾಗ ಅಂತ ಹೇಳಿತ್ತ, ಅದಕ್ಕೆ ಕಟ್ ಕಳಿಸದೆ. ಹ್ಮ್ ನಾನು ಅದನ್ನೇನು ಇಷ್ಟ ಇಷ್ಟ ಅಂತ ಏನು ಹೇಳಿರ್ಲಿಲ್ಲ ಕಣ್ ತಕೊಳ್ರಿ. ಮಗ ಪ್ರೀತಿಯಿಂದ ತಂದವಳೆ ಹಾಕೊಂಡಿವ್ನಿ ಅಷ್ಟೇ. ನಿಮ್ ಬ್ಯಾಡ ಅಂದ್ರೆ ಬ್ಯಾಡ ಬಿಡಿ, ಸೀರೆನೇ ಉಡ್ಕತೀನಿ. ನೀವು ಒಳ್ಳೆ.
ಅಯ್ಯೋ ಬೇಡ ಬಿಡವ, ಈಗೇನು ಹಾಕೊಂಡಿದ್ದಾಗದೆ ಅಂದರೆ ಆಚೆ ಎಲ್ಲ ಹೋಗ್ಬೇಡ ಹಾಕ್ಕೊಂಡು, ಮನೆ ಒಳಗಿದ್ದಾಗ ಹಾಕು. ನಿನ್ನ ಸಾಸ್ ಬೇರೆ ಪ್ರೀತಿಯಿಂದ ತಂದು ಕೊಟ್ಟಿರೋದು, ನಿಮ್ಮ ಅತ್ತಿಗೆ ಕಳಿಸಿರೋದು ಅಂತಿ, ಅವ್ರಿಗೂ ಯಾಕೆ ಬೇಸರ ಮಾಡೋದು? ಹಾಕು ಹಾಕು, ಆಚೆ ಕಡೆ ಎಲ್ಲ ಹೋಗ್ಬೇಡ, ಗೊತ್ತೈತೆ?
ಹ್ಞೂ ಆಯ್ತು ಬಿಡ್ರಿ, ಹ್ಞೂ ಆಚೆಗೆಲ್ಲ ಹಾಕೊಂಡು ಹೋಗಕ್ಕಿಲ್ಲ, ಮನೆ ಒಳಗಿದ್ದಾಗ ಹಾಕೋತೀನಿ.
ಹಾಂ ಸರಿ ಸರಿ ಹಂಗಾರೆ. ಹಾಂ ಸರಿ ಸರಿ ನಡ್ರಿ ಉಣ್ಣುವ, ಹೊಟ್ಟೆ ಹಸಿತಾದೆ, ಊಟ ಮಾಡುವ ನಡಿ. ಓ, ಫೋನ್ ಬರ್ತಾ ಇದೆ. ಹಲೋ
ಹಲೋ ಅಳಿ ಅಂದ್ರೆ ನಾನು ಶಾಂತ ಮಾತಾಡ್ತಿರೋದು ಕಣಪ್ಪ.
ಹಾಂ ಹೇಳಿ ಅತ್ತೆ, ಚೆನ್ನಾಗಿದ್ದೀರಾ? ಊಟ ಆಯ್ತಾ?
ಇನ್ನೂ ಇಲ್ಲ ಕಣಪ್ಪ, ಮಾಡಬೇಕು. ನಿಮ್ದಾಯ್ತೇನಪ್ಪ?
ಇನ್ನೂ ಇಲ್ಲ ಅತ್ತೆ, ನಾವು ಈಗ ಮಾಡಬೇಕು.
ಓ ಹೌದೇ, ಅದೇ ಕಣಪ್ಪ, ಎಲ್ಲಾರು ಬರ್ರಿ ಹಬ್ಬಕ್ಕೆ ಅಂದ್ಬಿಟ್ಟು ಮಾಡೋಣ ಅಂತ ಫೋನ್ ಮಾಡಿದೆ. ಅವರೇನಪ್ಪ ಅಪ್ಪಾಜಿ ಅವ್ವ ಎಲ್ಲ ಅಲ್ಲೇ ಅವ್ರಾ?
ಹ್ಞೂ ಕಣತ್ತೆ, ಇಲ್ಲೇ ಇದ್ದಾರೆ ಎಲ್ಲ, ಕೊಡ್ತೀನಿ ರೀ. ಅಪ್ಪಾಜಿ ಕೊಡ್ಲಾ?
ಹ್ಞೂ ಅಳಿ ಅಂದ್ರೆ ಕೊಡ್ರಿ.
ಅಪ್ಪಾಜಿ ಅತ್ತೆ ಮಾತಾಡ್ಬೇಕಂತೆ, ತಗೊಳ್ಳಿ.
ಮಗ ಅದೆಂಥದ್ದು ಸೌಂಡ್ ಜಾಸ್ತಿ ಬರೋಂಗೆ ಮಾಡ್ತಾರಲ್ಲ, ಅದು ಮಾಡ್ಕೊಡ.
ಓ, ಸ್ಪೀಕರ್ಗೆ ಹಾಕ್ಬೇಕಾ? ಸರಿ ಅಮ್ಮ, ಸ್ಪೀಕರ್ಗೆ ಹಾಕ್ತೀನಿ, ಇಲ್ಲೇ ಹಂಗೆ ಮಾತಾಡಿ ಎಲ್ಲರೂ. ಹಲೋ
ರೀ ಅವಣಯ್ಯ ಮಾತಾಡ್ತಾವ್ರೆ, ತಗೊಳ್ರಿ, ನೀವೇ ಮಾತಾಡ್ರಿ.
ಹಲೋ ಬಿಗ್ರೆ, ನಾನು ರಾಮೇಗೌಡ, ಚೆನ್ನಾಗಿದ್ದೀರಾ? ಆಯ್ತಾ ಊಟ? ಓ ಇನ್ನೂ ಇಲ್ಲ ಬಿಗ್ರೆ, ನಾವು ಚೆನ್ನಾಗಿದ್ದೀವಿ. ನಿಮ್ದು ಆಯ್ತ್ರೆ ಊಟ? ಎಲ್ಲರೂ ಹೆಂಗಿದ್ದೀರಾ ಬಿಗ್ರೆ? ನನ್ನ ಮೊಮ್ಮಗ ನನ್ನ ಸೊಸೆ ಎಲ್ಲ ಚೆನ್ನಾಗವ್ರ? ಏನು ಮಾಡ್ತಾವ್ರೆ? ಹ್ಞೂ ನಾವೆಲ್ಲ ಚೆನ್ನಾಗಿದ್ದೀವಿ ಬಿಗ್ರೆ, ನೀವೆಲ್ಲ ಚೆನ್ನಾಗಿದ್ದೀರಾ? ಹ್ಞೂ ಬಿಗ್ತಿ ಅಮ್ಮಂಗೆ ಯಾಕೋ ಹುಷಾರಿರ್ಲಿಲ್ವಂತೆ, ಏನಾಗಿತ್ತು? ಇವಾಗ ಚೆನ್ನಾಗವ್ರ? ಹೆಂಗವ್ರೆ? ಹಾಂ ಇವಾಗ ಚೆನ್ನಾಗವಳೆ, ಪರವಾಗಿಲ್ಲ. ಹ್ಞೂ ಮಾತಾಡ್ರಿ, ಇಲ್ಲೇ ಅವಳೆ. ಹಾಂ ಕೊಡ್ಕೊಡಿ. ಹಲೋ
ಹಾ ಹೇಳ್ರಿ.
ಚೆನ್ನಾಗಿದ್ದೀರಾ ಅಕ್ಕಯ್ಯ? ಯಾಕೆ ಹುಷಾರಿರ್ಲಿಲ್ವಂತೆ, ಏನಾಗಿತ್ತು?
ಹಾ ಅದೇ ಕಣಣ್ಣಯ್ಯ, ಸುಸಿ ಮೈ ಸಣ್ಣಾಕಿರ್ಲಿಲ್ಲ, ಹ್ಮ್ ಜ್ವರ ಬಂದಂಗ ಆಗಿದ್ದು. ಹ್ಮ್ ಇವಾಗ ಪರವಾಗಿಲ್ಲ, ಚೆನ್ನಾಗಿದ್ದೀನಿ. ನೀವೆಲ್ಲ ಚೆನ್ನಾಗಿದ್ದೀರಾ? ಹಲೋ ಅಕ್ಕಯ್ಯ, ಪಾರ್ವತಕ್ಕಯ್ಯ, ಚೆನ್ನಾಗಿದ್ದೀರೇ? ಹ್ಮ್ ಯಾಕೆ ಹುಷಾರಿರ್ಲಿಲ್ವಂತೆ? ಹ್ಞೂ ಕಣವ, ಹೊಸಿ ಹುಷಾರಿರ್ಲಿಲ್ಲ, ಹ್ಞೂ ಈಗ ಪರವಾಗಿಲ್ಲ. ಹ್ಞೂ ನಮ್ಮ ಅಣ್ಣನ ಮಗಳು ನನ್ನ ಮಗಳೆಲ್ಲ ಬಂದವ್ರೆ. ಹ್ಞೂ ಇವಾಗ ಹೊಸಿ ಪರವಾಗಿಲ್ಲ ಕಣವ. ಅದೇ ಕೆಲಸ ಎಲ್ಲ ಒಬ್ಳೆ ಮಾಡ್ಕೊತಿದ್ನಲ್ಲ, ಅದಕ್ಕೆ ಸ್ವಲ್ಪ ಮೈ ಕೆಟ್ಟಿತ್ತು. ಹ್ಞೂ ಈಗೆಲ್ಲ ಇವ್ರು ಬಂದವ್ರೆ, ಹ್ಞೂ ಎಲ್ಲ ಇವರೇ ಮಾಡ್ತವ್ರ, ಇವಾಗ ಚೆನ್ನಾಗಿದ್ದೀನಿ ಕಣವ.
ನನ್ನ ಮೊಮ್ಮಗ ಸನಾಗವನೇನವ ಶಾಂತ? ಹ್ಞೂ ಕಣಕಯ್ಯ, ಎಲ್ಲ ಸನಾಕಿದ್ದೀವಿ. ನಿಮ್ಮ ಮೊಮ್ಮಗನೂ ಸನಾಗವನೇ. ಹ್ಞೂ, ನೀವು ಬರ್ಲೇ ಇಲ್ಲಪ್ಪ ನೋಡಕ್ವೆ. ಹ್ಮ್, ಅವತ್ತು ಪುಣ್ಯ ದಿನ ಬಂದೋದವರು ಮೊಮ್ಮಗನ್ ನೋಡಕ್ ಬರ್ಲೇ ಇಲ್ಲ. ಏ, ಬತ್ತೀವಿ ಕಣವ. ಹ್ಮ್, ಎಲ್ಲಿ ನಮ್ಮ ಮನೆ ಅಪ್ಪಂಗೆ ಬರೀ ಕೆಲಸನೇ ಆಯ್ತದೆ, ಹ್ಮ್, ಅದಕ್ಕೆ ಬರೋಕ್ಕಾಗಿಲ್ಲ. ನಂಗೆ ಬೇರೆ ಹುಷಾರಿರ್ಲಿಲ್ವಲ್ಲ, ಬರೋಕ್ಕಾಗ್ಲಿಲ್ಲ. ಬತ್ತೀವಿ ಕಣ್ ತಕೊಳ್ಳಿ ಯಾವಾಗಾರ ಹ್ಮ್, ಬಿಡು ಮಾಡ್ಕೊಂಡು. ಹ್ಞೂ ಸರಿ ಕಣಕ್ಕಯ್ಯ, ಅದೇ ಬರ್ರಿ ಭಾನುವಾರವ. ಹ್ಞೂ, ಭಾನುವಾರ ದಿನ ಭೀಮಮಾಸೆ ಅಲ್ವಾ ಪಾಪ ಇವ್ರಿಗೆ, ಹ್ಮ್, ನಮ್ಮ ಅಳಿಯಂದ್ರಿಗೆ ಮೊದಲನೇ ಅಮಾವಾಸ್ಯೆ ಬೇರೆ. ಹ್ಮ್, ಗಂಡನ ಪೂಜೆ ಮಾಡ್ಬೇಕಲ್ಲ, ಅದಕ್ಕೆ ಸುಷ್ಮವ ಕರೆದಿದ್ಲು. ಹ್ಮ್, ಅದಕ್ಕೆ ಅಳಿಯಂದ್ರು ಬರ್ಬೇಕಲ್ಲ, ನೀವು ಎಲ್ಲರೂ ಬರ್ರಿ ಅಂತ ನಾನು ಅದಕ್ಕೆ ಫೋನ್ ಮಾಡಿದೆ. ಹ್ಞೂ, ಫೋನ್ ಮಾಡಿ ಹೇಳೋಣ ಅಂತ. ಎಲ್ಲರೂ ಬರ್ರಿ. ಹ್ಮ್, ನಿಮ್ಮ ಮಗಳೂ ಬಂದವಳಂತೆ ಹಾಸ್ಟ್ಲಿಂದ. ಬರ್ರಿ. ನಿಮ್ಮ ಮಗಳೂ ಮಗನ ನೋಡಿಲ್ವಲ್ಲ, ನಿಮ್ಮ ಅಣ್ಣನ ಮಗಳೂ ಅಲ್ಲೇ ಅವಳಂತಲ್ಲ, ಕರ್ಕೊ ಬರ್ರಿ. ಪರ್ವತಕಯ್ಯ ಎಲ್ಲರೂ ಬರ್ರಿ. ನಾವ್ಯಾಕವ ನಿಮ್ಮ ಅಳಿಯನ್ ಕಳ್ಸ್ಕೊಡ್ತೀವಿ ತಕೊಳ್ಳಿ ಒಂದ್ ದಿನಕ್ಕೆ, ಒಂದ್ ದಿನದ ಮಟ್ಟಿಗೆ ಇದ್ದಿ ಕಳ್ಸ್ಕೊಟ್ಬಿಡ್ರಿ. ಹ್ಞೂ, ಅವನಿಗಿನ್ ಸೋಮವಾರದಿಂದ ಕೆಲ್ಸ ಬೇರೆ ಐತಲ್ಲ. ಹ್ಞೂ, ಸೋಮವಾರದಿಂದ ಕೆಲ್ಸ್ಕೋಬೇಕು ಅವನು, ಆಫೀಸ್ ಕೆಲಸ ಅಂತೆ. ಆ, ನಾವೆಲ್ಲ ಇನ್ನೊಂದ್ಕಿತ ಯಾವಾಗಾರ ಬರ್ತೀವಿ. ನಂಗೂ ಯಾಕೋ ಮೈ ಸಣ್ಣಕ್ಕಿಲ್ಲ, ನಾವೆಲ್ಲ ಏವಂತಿಕೆ ಹ್ಞೂ ಬರ್ತೀವಿ, ಬತ್ತಂತ ತಕೊಳ್ರಿ. ಹ್ಞೂ, ರಮೇಶ ಬಂದಾನೆ ಅವನು, ಅದೇ ಪೂಜೆ ಎಲ್ಲ ಮಾಡಿಸ್ಕೋಬೇಕಲ್ವೇ. ಹ್ಞೂ, ರಮೇಶನೊಬ್ಬ ಬರ್ತಾನೆ. ಹ್ಞೂ, ನಾವು ಇನ್ನೊಂದ್ಕಿತ ಯಾವಾಗಾರ ಬರ್ತೀವಿ ಬಿಡು. ಅಯ್ಯೋ ನೋಡಕ್ಕಯ್ಯ ಬರ್ರಿ. ಹ್ಮ್, ನೀವು ಬಂದು ಸಣ್ಣ ದಿವಸ ಆಯಿತು. ನಿಮ್ಮ ಸೊಸೆನೂ ಕೇಳ್ತಿದ್ಲು, ನಮ್ಮ ಅತ್ತೆವ ಹೆಂಗೋಯ್ತೋ ಏನೋ ಹುಷಾರಿಲ್ಲ ಅಂತೆಲ್ಲ ಹೇಳ್ತಿದ್ಲು. ಹ್ಮ್, ಬರ್ರಿ ಅಕ್ಕಯ್ಯ. ಹ್ಞೂ ಹೌದೇ, ಹ್ಞೂ ನೋಡ್ತೀವಿ ಕಣವ. ಹ್ಞೂ, ಆದ್ರೆ ಬತ್ತೀವಿ ಎಲ್ಲಾರು. ಹ್ಞೂ, ನಮ್ಮ ಮನೆ ಅಪ್ಪನ ಕೆಲಸನೇ ಆಯ್ತದೆ, ಯಾವುದು ಕೆಲಸ ಇಲ್ಲದೆ ಇದ್ರೆ ಬತ್ತೀವಿ. ಹ್ಞೂ, ಇಲ್ಲ ಅಂದ್ರೆ ರಮೇಶನೊಬ್ಬನ ಕಳಿಸ್ಕೊಡ್ತೀವಿ. ಹ್ಞೂ ಸರಿ ಕಣಕ್ಕಯ್ಯ, ಆದಷ್ಟು ಬಿಡು ಮಾಡ್ಕೊಂಡು ಬರ್ರಿ. ಹ್ಞೂ ಅಣ್ಣಯ್ಯ ನೀವು ಬರ್ರಿ.
ಹ್ಞೂ ಆಯ್ತು ಕಣವ, ಆಯ್ತು ಕಣವ. ಹ್ಞೂ ಬರ್ತೀವಿ ಕಣ್ತಕ್ಕ. ಹ್ಞೂ ಎಲ್ಲಾರು ಬರ್ತೀವಿ. ಹ್ಞೂ ಹಲೋ ಬೀಗ್ರೆ, ಯಾಕೆ ಅಪರೂಪ ಆಗೋದ್ರಿ? ಹ್ಞೂ ಬರ್ರಿ, ಮೊಮ್ಮಗನ್ ನಡ್ಕೊಂಡು ಹೋಗಿವ್ರಂತೆ. ಹ್ಞೂ ಪುಣ್ಯಕ್ಕೆ ಬಂದವ್ರು ನೀವು, ಮೊಮ್ಮಗನ್ ನೋಡಲ್ವೇ? ಹ್ಞೂ ಬರ್ರಿ ಎಲ್ಲಾರು. ಹ್ಞೂ ಹಾಂ ಹ್ಞೂ ಬೀಗ್ರೆ, ಹ್ಞೂ ಬರಬೇಕು ಅಂತಿದ್ದೋ ನಾವು, ಬರ್ತೀವಿ ತಕೊಳ್ಳಿ. ಹ್ಞೂ ಇಲ್ಲಿ ಹೊಸಿ ತೆಂಗಿನ ಮರದಲ್ಲೆಲ್ಲ ಕಾಯಿ ಕೀಳಿಸ್ಬೇಕಿತ್ತು, ಭಾನುವಾರ ಬರೋಕ್ಕೆ ಹೇಳಿದ್ದೆ. ಅವ್ರೇನಾರ ಬಂದರೆ ಬರೋಕ್ಕಾಗಲ್ತು. ಹ್ಞೂ ಕೆಲ್ಸಗಳವೆ, ಅವ್ರು ಬಂದಾಗ ಮಾಡಿಸ್ಕೋಬೇಕಪ್ಪ. ಇವಾಗ ಕೂಲಿಯವ್ರು ಬೇರೆ ಸಿಗ್ತಿಲ್ಲ, ಮಳೆಗಾಲ ಬೇರೆ ಅಲ್ವೇ. ಹ್ಞೂ ಅದಕ್ಕೆ ಹ್ಞೂ ಬಂದಾಗ ಮಾಡಿಸ್ಕೋಬೇಕು. ಹ್ಞೂ ನೋಡ್ತೀವಿ, ಹ್ಞೂ ಆದಷ್ಟು ಪ್ರಯತ್ನ ಪಡ್ತೀವಿ, ಇಲ್ಲಾಂದರೆ ಬೇಜಾರು ಮಾಡ್ಕೋಬೇಡಿ. ಹ್ಞೂ ಬರ್ತೀವಿ, ಇನ್ನೊಂದ್ಕಿತ ಯಾವಾಗಾರು ಬರ್ತೀವಿ. ಈ ಭಾನುವಾರ ಬೇಕಾದ್ರೆ ರಮೇಶ ಬತ್ತಂತ ತಗೊಳ್ಳಿ. ಹ್ಞೂ ಸರಿ ಆಯಿತು. ಹ್ಞೂ ಆದಷ್ಟು ಬಿಡು ಮಾಡ್ಕೊಂಬರ್ರಿ. ಹ್ಞೂ ಸರಿ ಮಡ್ಗನೆ. ಹ್ಞೂ ಕಣ್ ಬೀಗ್ರೆ, ಆಯಿತು ಮಡಗ್ರಿ. ಹಾಂ ಸರಿ ಆಯಿತು ಕಣ್ಲ, ಕಟ್ ಮಾಡು ಕಟ್ ಮಾಡು, ಫೋನ್ ಇಕ್ಕಿದ್ರು. ಹಾಂ ಸರಿ ಅಪ್ಪಾಜಿ. ಅಪ್ಪ ಅಮ್ಮ, ಅತ್ತೆ ಮಾವ ಅಷ್ಟೊಂದು ಕರೀತಿದ್ದಾರೆ, ಬನ್ನಿ ಯಾರು ಹೋಗಿ ಬರೋಣ. ಹೇಗೂ ಜಾನು ಸಾನುನು ಪಾಪು ನೋಡಿಲ್ವಲ್ಲ, ಅದಕ್ಕೇನೆ.
ಸುಷ್ಮಾನು ಎಲ್ಲಾನು ಕರ್ಕೊಂಡು ಬನ್ನಿ ಅಂತ ಹೇಳಿದಾಳೆ. ಬನ್ನಿ ಹೋಗಿ ಬರೋಣ. ಆ ನೋಡೋಣ ಕಣ್ಲ, ಅದೇ ಹೇಳುದ್ನಲ್ಲ ಕಾಯಿ ಕೀಳಿಸ್ಬೇಕು ಅಂತ. ಅವ್ರಿಗೂ ಭಾನುವಾರ ದಿವ್ಸವೇ ಬರೋಕೆ ಹೇಳಿದೀನಿ. ನೋಡೋಣ, ಅವ್ರು ಬರಲಿಲ್ಲ ಅಂದರೆ ಹೋಗು ಮತ್ತಂತಕ. ಇಲ್ಲಾಂದರೆ ನೀನು ಒಬ್ಬ ಹೋಗ್ಬಾ, ಇಲ್ಲಾಂದರೆ ಜಾನು ಸಾನು ಕರ್ಕೊಂಡು ನೀವು ಮೂವರು ಹೋಗಿ ಬರ್ರಿ ಕಾರಲ್ಲೇ. ನಾವು ಇನ್ನೊಂದ್ಕಿತ ಹೋಗಿ ಬರ್ತೀವಿ.
ಏನು ನಾನಾ? ನಾನು ಅವ್ರ ಮನೆಗೆ? ಅಯ್ಯೋ ನಾನು ಹೋಗಲ್ಲಪ್ಪ, ಆ, ನಾನಂತೂ ಬರಲ್ಲ ಅಣ್ಣ. ಏ ನಾನ್ ಬರ್ತೀನಿ ರಮೇಶ, ನಿನ್ ಮಗನ್ನ ನಾನ್ ನೋಡ್ಬೇಕು. ಹ್ಮ್ ಹಾಗೆ ನಿನ್ನ ಹೆಂಡ್ತಿನೂ ನಾನು ನೋಡಿಲ್ಲ, ಅವ್ರು ಹೇಗಿದಾರೋ ಏನೋ ನನಗೆ ಗೊತ್ತೇ ಇಲ್ಲ. ನಾನ್ ನೋಡ್ಬೇಕು ಕಣೋ, ನಾನ್ ಬರ್ತೀನಿ.
ಸರಿ ಸಾನು, ಬರುವಂತೆ, ನಾವು ಹೋಗಿ ಬರೋಣ ಬಿಡು. ಏ ಜಾನು, ನೀನು ಬಾರೆ, ಹೋಗಿ ಬರೋಣ, ಯಾಕೆ ಬರಲ್ಲ ಅಂತ್ಯಾ?
ಹ್ಞೂ ಕಣವ ಜಾನು, ಹೋಗ್ ಬಾರವ್ವ. ಆ, ಮಗ ನೋಡಿಲ್ವಲ್ಲ, ಒಂದ್ಕಿತ ಹೋಗ್ ಬಾ ಹೋಗು. ಆ, ಏನಾರು ಅನ್ಕತ್ತಾರೆ ಅವರು ಮಗ ನೋಡಕ್ ಬಂದಿಲ್ಲ ಅಂತ, ಒಂದ್ಕಿತ ಹೋಗ್ ನೋಡ್ಕೊ ಬರೋಗು. ಆ. ಅಯ್ಯೋ ಹೋಗಮ್ಮ, ಅವ್ರ ಮನೆಗೆ ಹೋಗಕ್ ನನ್ಗೆ ಇಷ್ಟ ಇಲ್ಲ. ಏ ಆ ಥರ ಎಲ್ಲ ಮಾತಾಡಬಾರ್ದು, ನೀವೇನು ಅಲ್ಲೇನು ಇರಬೇಡ್ರಿ. ಬೆಳಗ್ಗೆ ಹೋಗಿ ಸಾಯಂಕಾಲ ಹಂಗೆ ಬಂದ್ಬಿಡ್ರಿ. ಆ, ಸಾನೆ ಹೊತ್ತೇನು ಇರಕ್ಕೆ ಹೋಗೋದು ಬೇಡ. ಆ, ಪೂಜೆ ಆಯ್ತಾನೆ ಊಟ ಮಾಡ್ಕೊಂಡು ಬರ್ತಾ ಇರ್ರಿ. ಆ, ಏನೋ ರಮೇಶ, ಅಲ್ಲೇನು ಉಳ್ಕೋಬೇಡ ಕಣಪ್ಪ, ಸೋಮವಾರದಿಂದ ಬೇರೆ ಹೋಗ್ಬೇಕಲ್ಲ, ಕೆಲ್ಸಕ್ಕೆ ಬೇರೆ ಹೋಗ್ಬೇಕು. ಆ, ಅಲ್ಲೇನು ಉಳ್ಕೊಳ್ಳೋದು ಬೇಡ ಐತೆ.
ಹ್ಞೂ ಸರಿನಮ್ಮ, ಆಯಿತು, ಹಿಂಗೆ ಹೋಗಂಗೆ ಬರ್ತೀವಿ ಬಿಡು.
ಆ, ಸರಿ ಸರಿ ನಡ್ರಿ ಹಂಗಾರೆ, ಎಲ್ಲರಿಗೂ ಊಟಕ್ಕೆ ಹಾಕಟ್ಟೇನು, ಊಟ ಮಾಡಿವ್ರಂತೆ ನಡ್ರಿ.
ಅಯ್ಯೋ, ನಾನು ಶನಿವಾರನೇ ಹೋಗೋಣ ಅಂತಿದ್ದೆ. ಅಮ್ಮ ನೋಡಿದ್ರೆ ಬೆಳಗ್ಗೆ ಹೋಗಿ ಸಂಜೆ ಬಾ ಅಂತಿದ್ದಾರೆ, ಅದು ಉಳ್ಕೊಳ್ಳೋದು ಬೇಡ ಅಂತಿದ್ದಾರೆ. ಸುಷ್ಮಾ ಏನು ತಿಳ್ಕೊತಾಳೋ ಏನೋ, ಏನು ಮಾಡೋದು? ಶನಿವಾರನೇ ಹೋಗೋಣ ಅಂತ ಕೇಳಲ್ಲ, ಬೇಡ ಬೇಡ, ಈಗ ಇನ್ನೂ ನಿನ್ನೆ ಅಷ್ಟೇ ಬಂದಿದ್ದೀನಿ, ಈಗ ಮತ್ತೆ ಕೇಳಿದ್ರೆ ಅಮ್ಮ ಮತ್ತೆ ಬೇಜಾರು ಮಾಡ್ಕೋತಾರೆ. ನೋಡೋಣ, ಭಾನುವಾರ ತಾನೇ, ಶನಿವಾರ ಕೇಳಿದ್ರೆ ಆಯಿತು. ನೋಡಿದ್ರಲ್ಲ ವೀಕ್ಷಕರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ದಯವಿಟ್ಟು ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. ಹಾಗೆಯೇ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ ವೀಕ್ಷಕರೇ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.